ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಅಕ್ಟೋಬರ್ 7ರಂದು ಪಟ್ಟಣದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುವುದೆಂದು ಶಾಸಕ ಅನಿಲ್ ಚಿಕ್ಕಮಾದು ತಿಳಿಸಿದರು. ಪಟ್ಟಣದ ತಾಲೂಕು ಆಡಳಿತ ಸೌಧದಲ್ಲಿ ವಾಲ್ಮೀಕಿ ಜಯಂತಿಯ ಪೂರ್ವಭಾವಿ ಸಭೆ ನಡೆಯಿತು. ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಶಾಸಕ ಅನಿಲ್ ಚಿಕ್ಕಮಾದು, ಇತ್ತೀಚಿನ ದಿನಗಳಲ್ಲಿ ಆಯಾಯ ಸಮುದಾಯಕ್ಕೆ ಮಾತ್ರ ಮಹಾನ್ ನಾಯಕರ ಜಯಂತಿಗಳು ಸೀಮಿತವಾಗುತ್ತಿವೆ. ಆದರೆ ಈ ಬಾರಿ ಸಮಾಜದ ನಾಯಕರ ಜೊತೆ ಇತರ ಸಮುದಾಯಗಳ ಮುಖಂಡರನ್ನು ಆಹ್ವಾನಿಸಿ ಅದ್ದೂರಿಯಾಗಿಯೇ ಆಚರಣೆ ಮಾಡಲಾಗುವುದು. ಪಟ್ಟಣದಲ್ಲಿ ನಿರ್ಮಾಣವಾಗುತ್ತಿರುವ ವಾಲ್ಮೀಕಿ ಭವನದ ಕಾಮಗಾರಿಯು ಆಮೆಗತಿಯಲ್ಲಿ ಸಾಗುತ್ತಿದ್ದು, ಅನುದಾನದ ಅಗತ್ಯ ಇರುವುದರಿಂದ ಮಾಜಿ ಶಾಸಕ ಬೀಚನಹಳ್ಳಿ ಚಿಕ್ಕಣ್ಣರು ಹಾಗೂ ಸಮಾಜದ ಅಧ್ಯಕ್ಷರು ಸೇರಿದಂತೆ ಪ್ರಮುಖರು ಜೊತೆಗೂಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಭೇಟಿ ಮಾಡಿ ಉಳಿಕೆ ಕಾಮಗಾರಿಗೆ ಬೇಕಾದ 2 ಕೋಟಿ ಹಣವನ್ನು ಮಂಜೂರು ಮಾಡಿಸಲಾಗುವುದೆಂದು ಭರವಸೆ ನೀಡಿದರು. ಮಾಜಿ ಶಾಸಕ ಬೀಚನಹಳ್ಳಿ ಚಿಕ್ಕಣ್ಣ ಮಾತನಾಡಿ, ಈ ಬಾರಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಬಹಳ ಅದ್ದೂರಿಯಾಗಿ ಆಚರಣೆ ಮಾಡಬೇಕು. ಈ ಕಾರ್ಯಕ್ರಮವನ್ನು ಶಾಸಕರೇ ನಿರ್ವಹಿಸುತ್ತಾರೆ. ನಾನು ಶಾಸಕರು ಚೆನ್ನಾಗಿಯೇ ಇದ್ದೇವೆ. ಆದರೆ ಕೆಲವರು ನನ್ನ ಹತ್ತಿರ ಬಂದಾಗ ನನ್ನ ಪರ, ಅನಿಲ್ ಹತ್ತಿರ ಹೋದಾಗ ಅನಿಲ್ ಪರ ಮಾತನಾಡಿ ಅವರವರ ಬೇಳೆಕಾಳನ್ನು ಬೇಯಿಸಿಕೊಳ್ಳುವ ಕೆಲಸ ಮಾಡುತ್ತಿದ್ದಾರೆ. ಇದನ್ನು ನಾನು ಎಂದೂ ಸಹಿಸುವುದಿಲ್ಲ. ಆದರೆ ಅಭಿವೃದ್ಧಿ ವಿಚಾರದಲ್ಲಿ ಕುಂಠಿತವಾದರೆ ಪ್ರಶ್ನೆ ಮಾಡುತ್ತೇನೆ. ನಾವು ಬದ್ಧ ವೈರಿಗಳಲ್ಲ. ರಾಜಕೀಯ ಅಧಿಕಾರ ಬರುತ್ತೆ ಹೋಗುತ್ತೆ. ನಾನಂತೂ ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವುದಿಲ್ಲ. ನನ್ನ ಪುತ್ರ ಜಯಪ್ರಕಾಶ್ ಸ್ಪರ್ಧೆ ಮಾಡುವುದು ಬಿಡುವುದು ಅವನಿಗೆ ಬಿಟ್ಟ ವಿಚಾರ. ಪುತ್ರನ ಸ್ಪರ್ಧೆ ಬಗ್ಗೆ ನಾನು ಏನು ಹೇಳುವುದಿಲ್ಲ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ನಾಯಕ ಸಮಾಜದ ಅಧ್ಯಕ್ಷರು ಹಾಗೂ ಅಧಿಕಾರಿಗಳು, ಮುಖಂಡರು ಉಪಸ್ಥಿತರಿದ್ದರು.
ಇವತ್ತು ಅನುದಾನ ಬಿಡುಗಡೆ ಆಗ್ತಿತ್ತು. ಅಲ್ಲಿ ಸ್ವಲ್ಪ ವ್ಯತ್ಯಾಸ, ಸ್ವಲ್ಪ ಗೊಂದಲ ಆಗೋ ಕಾರಣದಿಂದ ನಮಗೆ ಅನುದಾನ ಸ್ವಲ್ಪ ಕೋರ್ಟಲ್ಲಿ ಅದು ಕೇಸ್ ಇರೋ ಕಾರಣದಿಂದ ಯಾವುದೇ ರೀತಿ ಇಲ್ಲಿ ಅನುದಾನವನ್ನು ಕೋರ್ಟ್ ಪರ್ಮಿಷನ್ ಇಲ್ಲದೆ ಅದನ್ನು ಅನುದಾನವನ್ನು ಬಿಡುಗಡೆ ಮಾಡಂಗಿಲ್ಲ ಅಂತಲೂ ಕೂಡ ಅವ್ರು ಹೇಳಿದ್ರು. ಅದಾದ ನಂತರ ನಾವು ಮತ್ತೆ ಜಾರಕಿಹೊಳಿ ಸಾಹೇಬರು ಮತ್ತೆ ಹಲವಾರು ಶಾಸಕರುಗಳು ಹೋಗಿ ಮೊನ್ನೆ ಮುಖ್ಯಮಂತ್ರಿಗಳ ಹತ್ರ ಮನವಿ ಕೊಟ್ಟರು. ಏನು ಅದಾಗಿತ್ತು 84 ಕೋಟಿ, 89 ಕೋಟಿ, ಅದು ಹುಟ್ಟಿ ಈ ಸಮುದಾಯಕ್ಕೆ 200 ಕೋಟಿ ರೂಪಾಯಿ ಅನುದಾನವನ್ನು ಕೊಡಬೇಕು ಅಂತ ಮೊನ್ನೆ ಮುಖ್ಯಮಂತ್ರಿಗಳಿಗೆ ನಾವು ಬೆಳಗಾಮಲ್ಲಿ ಅಧಿವೇಶನ ನಡೆದಂತ ಸಂದರ್ಭದಲ್ಲೂ ಕೂಡ ಮನವಿ ಮಾಡಿದ್ರು. ಮತ್ತೆ ಮೊನ್ನೆ ಮುಖ್ಯಮಂತ್ರಿಗಳ ಹತ್ರ ಕಚೇರಿಗೆ ಹೋಗೋರು ಕೂಡ 200 ಕೋಟಿ ರೂಪಾಯಿ ಅನುದಾನವನ್ನ ತಾವು ಬಿಡುಗಡೆ ಮಾಡಿಕೊಡ್ಬೇಕು ಅಂತ ಮನವಿ ಸಲ್ಲಿಸಿದ ನಂತರ ಈಗ ಆಲ್ರೆಡಿ ಮೊನ್ನೆ ಕಳೆದ ತಿಂಗಳು SC ST ಮೀಟಿಂಗ್ನ ವಿಧಾನಸೌಧದಲ್ಲಿ ಮಾಡಿದ್ರು. ಅಲ್ಲೂ ಕೂಡ ಸಪ್ರೇಟ್ ಆಗಿ, ಯಾಕಂದ್ರೆ ಇದು ಮುಖ್ಯಮಂತ್ರಿಗಳ ಹತ್ರನೇ ಈ ಖಾತೆ ಇರೋದ್ರಿಂದ, ಪರಿಶಿಷ್ಟ ಪಂಗಡದ ಖಾತೆ ಮತ್ತೆ ಸ್ಪೋರ್ಟ್ಸ್ ಖಾತೆ ಇರೋದ್ರಿಂದ ಅವ್ರಿಗೆ ನಾವು ಮನವಿ ಮಾಡಬೇಕಾಗಿರೋದ್ರಿಂದ ಈಗ ಆಲ್ರೆಡಿ ಮೀಟಿಂಗ್ ಕೂಡ 70 ಕೋಟಿ ರೂಪಾಯಿನ ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ನಮ್ಮ HD ಕೋಟೆ ತಾಲೂಕಿಗೆ 2 ಕೋಟಿ ರೂಪಾಯಿ ವಾಲ್ಮೀಕಿ ಭವನಕ್ಕೆ ಅನುದಾನವನ್ನ ಇನ್ನೊಂದು 15 ದಿವಸದ ಒಳಗಡೆ ನಾನು ಈಗ ತಾನೇ ಕರೆ ಮಾಡಿ ನಮ್ಮ ರಾಜ್ಕುಮಾರ್ ಅಂತ ಟ್ರೈಬಲ್ ಡೈರೆಕ್ಟರ್ ಏನಿದ್ದಾರೆ ಅವ್ರಿಗೂ ಕೂಡ ನಾನು ಮಾತಾಡಿ ಹಲವಾರು ಬಾರಿ ಬೆಂಗಳೂರಿಗೆ ಹೋದಂತ ಸಂದರ್ಭದಲ್ಲಿ ನಾನು ಒಂದ್ಸತಿ ನಾನು ವಾಲ್ಮೀಕಿ ನಿಗಮಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಅಲ್ಲಿರ್ತಕ್ಕಂಥ ವಿಚಾರಗಳನ್ನ ತಿಳ್ಕೊಂಡಾಗಿರ್ಬೋದು, ಎಕ್ಸ್ಟ್ರಾ ಅನುದಾನಗಳು ಬೇಕಾಗ್ಬೋದು, ಏನಾದ್ರು ಇದ್ರೆ ಬೇರೆ ತಾಲೂಕಲ್ಲಿ ಏನಾದ್ರು ಕಂಪ್ಲೀಟ್ ಆಗಿಲ್ಲ ಅಂದ್ರೆ ನಮ್ಮ ತಾಲೂಕಿಗೆ ಡೈವರ್ಟ್ ಮಾಡೋಕ್ಕೆ.
ಹೋದಾಗೆಲ್ಲ ತಿಂಗ್ಳಿಗೆ ಒಂದ್ಸತಿ ನಾನು ಕೂಡ ನಾನು ಭೇಟಿಯನ್ನ ಮಾಡ್ತೀನಿ. ಅಟ್ಲೀಸ್ಟ್ ಒಂದ್ 3 ಬಾರಿ 4 ಬಾರಿ ಏನಾದ್ರು ತಿಂಗಳು ನಾವು ಭೇಟಿ ಮಾಡ್ಕೊಂಡು ಬರ್ತೀನಿ. ಒಂದು 15 ದಿವಸದಲ್ಲಿ ಅದನ್ನ ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ. ಜೊತೆಗೆ ಇನ್ಕಂಪ್ಲೀಟ್ ತಾವ್ ಹೇಳ್ದಂಗೆ ಭವನಗಳು ಎಲ್ಲೆಲ್ಲಿ ಅರ್ಧ ಅರ್ಧ ನಿಂತಿದೆ, ಮುಗ್ದಿದೆ, ಅದಕ್ಕೂ ಕೂಡ 1.5 ಕೋಟಿ ಪ್ರಪೋಸಲ್ ಹೋಗಿದೆ. ಅದನ್ನು ಕೂಡ ಎರಡೂನು ಕೂಡ ಒಂದೇ ಹಂತದಲ್ಲಿ ಬಿಡುಗಡೆ ಮಾಡ್ಕೊಡ್ತೀವಿ ಅಂತಲೂ ಕೂಡ ಎಲ್ಲ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಕೂಡ ನಮಗೆ ತಿಳಿಸಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಮೊನ್ನೆಗೂ ಕೂಡ ಬಂದಂತ ಸಂದರ್ಭದಲ್ಲಿ ನಾನು ಕೂಡ ತಾವು ಕೇಳಿರ್ತಕ್ಕಂಥ ಪ್ರಶ್ನೆಯನ್ನ ಮೊನ್ನೆ ಮುಖ್ಯಮಂತ್ರಿಗಳಿಗೆ ಸರ್ ಈ ರೀತಿ ನಡೀತಾ ಇದೆ ಅಂತ ಕೂಡ ಅವ್ರಿಗೆ ಮನವಿ ಮಾಡಿದ್ರು. ಈಗ ಆಲ್ರೆಡಿ ತಮಗೂ ಕೂಡ ಮಾಹಿತಿ ಗೊತ್ತಿರೋ ಹಾಗೆ ಯಾವುದೇ ಒಂದು ಸಮಾಜ ಸೇರ್ಬೇಕಂತ ಅಂದ್ರೆ ಅದರಲ್ಲಿ ಕಾಲಮ್ಸ್ ಅಲ್ಲಿ ಇರ್ತದೆ. ಈ ಕಾಲಮ್ ಪ್ರಕಾರ ಸಭೆನಲ್ಲಿ ಸೇರ್ಬೇಕಾಗ್ತದೆ. ಇವತ್ತು ತಾವು ಹೇಳ್ದಂಗೆ ಏನು ಇವತ್ತು ನಾವೆಲ್ಲರೂ ಕೂಡ ಒಂದು ಅಣ್ಣ ತಮ್ಮನ ರೀತಿ ನಾವೆಲ್ಲರೂ ಕೂಡ ಬದುಕ್ತಾ ಇದೀವಿ. ಇವತ್ತು ಕುರುಬ ಸಮಾಜ ಇರ್ಬೋದು, ನಾಯಕ ಸಮಾಜ ಇರ್ಬೋದು, ಒಂದು ಅಣ್ಣ ತಮ್ಮನ ರೀತಿ ನಾವೆಲ್ಲರೂ ಕೂಡ ಇರ್ತಕ್ಕಂಥದ್ದು. ಇದಕ್ಕೆ ಬೆಂಕಿ ಹಚ್ಚತಕ್ಕಂಥ ಕೆಲಸವನ್ನ ಕೆಲವರು ಮಾಡ್ಬೋದು. ಆದ್ರೆ ನಮ್ಮೆಲ್ಲರ ಬೇಡಿಕೆ ಇರ್ತಕ್ಕಂಥದ್ದು ಕುಲಶಾಸ್ತ್ರನ ಅಧ್ಯಯನ ಆಗ್ಬೇಕು. ಆ ಅಧ್ಯಯನದ ಮುಖಾಂತರ ಯಾವ್ಯಾವ ಸಮಾಜಕ್ಕೆ ಆರ್ಥಿಕವಾಗಿ ಅವ್ರಿಗೆ ಶಿಕ್ಷಣಕ್ಕೆ ಆಗ್ಬೋದು, ಅದನ್ನ ಒತ್ತನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ಬೇಕಾಗ್ತದೆ. ಈ ವಿಚಾರದಲ್ಲೂ ಕೂಡ ತಾವು ಹೇಳ್ದಂಗೆ ನಾವೆಲ್ಲರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಭೇಟಿಯನ್ನ ಮಾಡಿ ಈ ಸಮುದಾಯದ ಬಗ್ಗೆ ನಾವು ಮಾತಾಡಿ ಒಂದು ಅವಕಾಶವನ್ನ ಕಲ್ಪಿಸ್ಕೊಡೋದ್ರ ಬಗ್ಗೆ ನಾವು ಮಾತಾಡೋಣ ಅಂತ ಕೂಡ ತಮಗೆ ನಾನು ಮನವಿಯನ್ನ ನಾನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಈಗ ಆಲ್ರೆಡಿ ತಮ್ಗೆ
ಅದ್ದೂರಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೆ.
ಆಯ್ತು ಮಾತಾಡ್ದಿಲ್ಲ ಜಯಂತಿ ಮಾಡೋದು ಹೆಂಗೆ ಸರ್ ಮಾಡಬೇಕು ಮಾಡಿ ಅಂತ.
ಮಾಡಿ ಭಾಳ ಅದ್ದೂರಿ. ಅದನ್ನು ಶಾಸಕರೇ ಎಲ್ಲ ನಿಂತು ಕಾರ್ಯಕ್ರಮ ನಿರ್ವಹಿಸ್ತಾರೆ. ಇಲ್ಲಿ ಚಿಕ್ಕಣ್ಣ ಸರಿ ಇಲ್ಲ, ಅನಿಲ್ ಸರಿ, ಅನಿಲ್ ಸರಿ, ಅನಿಲ್ ಸರಿ ಇಲ್ಲ, ಚಿಕ್ಕಣ್ಣ ಸರಿ ಅಂತ ಯಾರು ಹೇಳೋರು ಇಲ್ಲ. ಯಾರು ಹೇಳ್ತಾರೆ ಅಂದರೆ ಅವ್ರವ್ರ ಬೇಡ ಬೇಸ್ಕೊಳಕ್ಕೆ ಹೇಳ್ತಾರೆ. ನಮ್ಮ ಕಡೆ ನಮ್ಮಿಲ್ಲ, ಏ ಬಿಡು ನಮ್ಮ ಚಿಕ್ಕಣ್ಣ MLA ಕಣ, ಏ ಅನಿಲಣ್ಣಿಗೆ ಫೋನ್ ಮಾಡಿದ್ದೆ, ಇದಕ್ಕೆ ಬೇಡ ಕಣೆ, ನಾ ಇವನೇ ನೀ ಏನು ಬೇಕಾದ್ರೂ ಮಾಡೋದ್ರು ಅನ್ಕೊಂಡು. ಯಾವ MLA ಕೂಡ ಹೇಳಲ್ಲ, ಯಾವ ಮಂತ್ರಿನೂ ಕೂಡ ಹೇಳಲ್ಲ. ಪೊಲೀಸ್ನವ್ರು ಬಂದಿದ್ದಾರೆ ಇಲ್ಲಿ, ನಮ್ಗೇನಾರು ಹೇಳಿದಾರ MLA?
Dasara
MLA ಏನಾರ ಹೇಳಿದಾರ ಏನಂತ? ಆ ಧರ್ತಿ ಬಂದರೆ ಬಿಸಾಕಿ ಅಂತ
ಯಾರು ಅರ್ಜಿ ಬಂದ್ರೆ ರಿಜೆಕ್ಟ್ ಮಾಡಿ ಅಂತ ಹೇಳಿದಾರ ಅಂತ.
ಇಲ್ಲ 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 ಸರ್.
ಹೇಳಂತ ನಿಮ್ಗೆ ಹೇಳ್ತಾರೆ ಮೇಡಮು?
ಇಲ್ಲ.
ಯಾರು ಅರ್ಜಿ ಕೊಟ್ಟರೆ ಬಿಸಾಕಿ ಅಂತ ಹೇಳ್ತಾರೆ MLA?
ಅದಂಗೆಪ್ಪ ಮತ್ತೆ? ಅದಂಗೆ MLA ಊಟ ಅಂತಂದರೆ? ಈ ಥರ ಅಪಪ್ರಚಾರ ಮಾಡಿ MLAಗೂ ಕೆಟ್ಟ ಹೆಸರು ತರಬೇಡಿ, ನನಗೂ ತರಬೇಡಿ. ನಂಗೆ ತಂದ್ರೂ ಪರವಾಗಿಲ್ಲ, ನಾ ಇನ್ನು ಎಲೆಕ್ಷನ್ ಬರಲ್ಲ. ಹಾಂ, ನಾ ಇನ್ನು ಎಲೆಕ್ಷನ್ ಬರಲ್ಲ. ನನ್ನ ಮಗ ಬರ್ತಾನ ಬಿಡ್ತಾನ ಬಿಡ್ತಾ ಅವನು ಸರಿ. ಅಲ್ವಾ? ನೀವೆಲ್ಲ ಒಟ್ಟಾಗಿ ಒಗ್ಗಟ್ಟಾಗಿ ಸಮಾಜನ ಒಂದು ನಿಟ್ಟಿನಲ್ಲಿ ತಗೋಬೇಕು ಅಂತ ನೀವು ಬಂದಿದ್ದೀರಲ್ಲ, ಅದಕ್ಕೆ ಎಷ್ಟು ಕೋಟಿ ನಮಸ್ಕಾರ ಹೇಳಿದ್ರು ಸಾಲದು. ಇದು ತಾಲೂಕಲ್ಲಿ ಮಾಡೋದು ಸಾಧ್ಯ ಇದಲ್ಲ. ನಿಮ್ಮ ನಿಮ್ಮ ಊರಲ್ಲಿ ಮಾಡ್ಕೋಬೇಕು, ನಿಮ್ಮ ಊರಲ್ಲಿ ಮಾಡ್ಕೋಬೇಕು. ಗಲಾಟೆ ಆಯಿತು ಅಂದರೆ ನಡಿ ಸ್ಟೇಷನ್ಗೆಲ್ಲ ಕರ್ಕೊಯ್ತೀನಿ.